ಹಲೋ ಎವ್ರಿವನ್, ಇವತ್ತಿನ ಒಂದು ವಿಡಿಯೋನಲ್ಲಿ ಹೂನ ಹೇಗೆ ಕಟ್ಟಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಆ ಲೀಫ್ ತಗೊಂಡು ಒಂದು ಸುತ್ತು ಹಾಕಿ, ಮತ್ತು ಅದು ಎಲ್ಲಿ ಸುತ್ತು ಹಾಕಿರ್ತೀವಿ ಅಲ್ಲಿಗೆ ಒಂದು ಗಂಟನ್ನು ಹಾಕಬೇಕು. ಮತ್ತು ಇನ್ನೊಂದು ಒಂದು ಹೂವು ಇಲ್ಲಿ ಸ್ವಲ್ಪ ಕನಕಾಂಬರ ಜಾಸ್ತಿ ಇರೋದ್ರಿಂದ ಎರಡೆರಡು ಸೇರ್ಸಿ ಕಟ್ತಿದ್ದಾರೆ, ಒಂದೊಂದು ಸೇರ್ಸಿ ಕಟ್ಬೋದು. ನೋಡಿ, ಒಂದು ಹೂವು ಮತ್ತು ಇನ್ನೊಂದು ಹೂವು ಎರಡೂ ತಗೊಂಡು ಈ ರೀತಿ ಜೋಡಿಸಿ ಅದನ್ನು ಸುತ್ತಿದಾಗ ಹತ್ತಿರಕ್ಕೆ ಎಳ್ಕೊಂಡು ಒಂದು ಹೂವು ಇನ್ನೊಂದು ಹೂವಿಗೆ ಹತ್ತಿರ ಎಳ್ಕೊಂಡು ಅದಕ್ಕೆ ಒಂದು ಗಂಟನ್ನು ಹಾಕಬೇಕು. ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಸ್ಟಾರ್ಟಿಂಗಲ್ಲಿ ಈಗ ಕಟ್ಟೋಕ್ಕೆ ಸ್ಟಾರ್ಟಿಂಗಲ್ಲಿ ಕಟ್ಟುವಾಗ ಅವರಿಗೆ ಅಂದರೆ ಹತ್ತಿರ ಜೋಡಿಸ್ಕೊಳಕ್ಕೆ ಬರೋದಿಲ್ಲ. ಆವಾಗ ಏನು ಮಾಡಿಬಿಡ್ತಾರೆ, ದೂರ ದೂರ ಆಗಿಬಿಡುತ್ತೆ. ಆವಾಗ ಅವರಿಗೆ ಇಂಟ್ರೆಸ್ಟು ಹೋಗ್ಬಿಡುತ್ತೆ ಕಟ್ಟೋದಕ್ಕೆ. ಸ್ಟಾರ್ಟಿಂಗಲ್ಲಿ ಹಾಗೆ ಆಗುತ್ತೆ, ಬಟ್ ಕಟ್ತಾ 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 ನಿಮಗೇನೆ ಆ ಒಂದು ಟ್ರಿಕ್ಕು ಗೊತ್ತಾಗಿ ಯಾವ ಥರ ಕಟ್ಟಬೇಕು ಅಂತ ಕಟ್ಬೋದು. ನೋಡಿ, ಅದು ನಿಮಗೆಲ್ಲ ಗೊತ್ತಾಗಲಿ ಅಂತ ಈಗ ಸ್ಲೋ ಮೋಷನಲ್ಲೂ ವೀಡಿಯೋ ಮಾಡಿ ತೋರಿಸಿದ್ದೀನಿ. ಹಾಗೆ ಯಾರ್ಯಾರಿಗೆ ಹೂ ಕಟ್ಟಬೇಕು ಅಂತ, ಹೂ ಕಟ್ಟೋದನ್ನು ಕಲಿಬೇಕು ಅಂತ ಆಸೆ ಇದೆಯೋ ಅಂಥವರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ, ಹೆಲ್ಪ್ ಆಗುತ್ತೆ, ಬೇರೆಯವ್ರಿಗೆ ಹೂ ಕಟ್ಟೋರಿಗೆ ಹೆಲ್ಪ್ ಆಗುತ್ತೆ, ಹೂ ಕಟ್ಟೋದು ಕಲಿಬೇಕು ಅಂದ್ಕೊಂಡಿರೋರಿಗೆ ಹೆಲ್ಪ್ ಆಗುತ್ತೆ ಅಂತ ನಿಮಗೆಲ್ಲ ಅನಿಸಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. Okay, thank you.